Hi, hello, ನಮಸ್ಕಾರ ಎಲ್ಲರಿಗೂ. Welcome back to my YouTube channel. ನಾನು ಪೂಜಾ. ಎಲ್ಲರೂ ಹೇಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ. ನೀವು ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಬನ್ನಿ, ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡೋಣ. ಇದು ಒಂದು 3 to 4 days updates ಆಗಿರುತ್ತೆ. ಯಾರೆಲ್ಲ ನನ್ನ ವಿಡಿಯೋನ ಮಿಸ್ ಮಾಡ್ಕೊತಿದ್ರಿ, ಕಮೆಂಟ್ ಕೂಡ ಬಂದಿತ್ತು ತುಂಬ, ಅವ್ರಿಗೆಲ್ಲರಿಗೂ ಕೂಡ ಸಾರಿ ಕೇಳೋಕ್ಕೆ ಇಷ್ಟಪಡ್ತೀನಿ. ಸ್ವಲ್ಪ ಬ್ಯುಸಿ ಇರೋದ್ರಿಂದ ವಿಡಿಯೋನ ಕರೆಕ್ಟ್ ಟೈಮ್ಗೆ ಅಪ್ಲೋಡ್ ಮಾಡೋಕ್ಕಾಗ್ತಿಲ್ಲ. ಆದಷ್ಟು ಎಷ್ಟಾಗುತ್ತೆ ಅಷ್ಟು ನಾನು ಪ್ರಯತ್ನ ಪಡ್ತಾಯಿದ್ದೀನಿ ವೀಡಿಯೋಸ್ನ ಮಾಡೋದಕ್ಕೆ. ಸ್ವಲ್ಪ ಈ ಒಂದು ವೆಡ್ಡಿಂಗ್ ಸೀಸನಲ್ಲಿ ಕೆಲಸ ಜಾಸ್ತಿ ಇರೋದ್ರಿಂದ ಯೂಟ್ಯೂಬ್ಗೆ ಅಂತ ಟೈಮ್ ಕೊಡೋಕ್ಕಾಗ್ತಿಲ್ಲ, ಹಂಗಾಗಿ ಸಾರಿ ಕೇಳೋಕ್ಕೆ ಇಷ್ಟಪಡ್ತೀನಿ. ಬಟ್ ರೆಗ್ಯುಲರಾಗಿ ವೀಡಿಯೋಸ್ ನೋಡೋರೆಲ್ಲ ತುಂಬ ಕಮೆಂಟ್ಸ್ ಬರ್ತಿತ್ತು, ನಿಮ್ಮ ವೀಡಿಯೋಸ್ನ ಮಿಸ್ ಮಾಡ್ಕೊತಿದ್ದೀವಿ, ಹಳೆ ವೀಡಿಯೋಸ್ನ ನೋಡ್ತಾ ಇದ್ದೀವಿ, ವೀಡಿಯೋಸ್ ಹಾಕಿ ಅಂತ. ನಿಜವಾಗ್ಲೂ ತುಂಬಾ ಖುಷಿ ಆಯಿತು. ಈ ಥರ ಒಬ್ಬರಾದರೂ ಕಮೆಂಟ್ ಮಾಡೋರು ಇದ್ದಾರಲ್ಲ ನನಗೋಸ್ಕರ, ನಮ್ಮ ವೀಡಿಯೋಸ್ನ ಇಷ್ಟಪಟ್ಟು ಅಂತ ನಿಜವಾಗ್ಲೂ ತುಂಬಾ ಖುಷಿ ಆಯಿತು. ನಿಮ್ಮ ಈ ಒಂದು ಪ್ರೀತಿಗೆ ಏನು ಹೇಳಬೇಕಂತ ನಿಜವಾಗ್ಲೂ ನಂಗೆ ಗೊತ್ತಾಗ್ತಿಲ್ಲ. ಯೂಟ್ಯೂಬ್ನ ಮಾಡಿದ್ದಕ್ಕೂ ಸಾರ್ಥಕ ಆಯಿತು ನನ್ನ ಜೀವನ ಅಂತ ಅನ್ನಿಸ್ತು. ಯಾಕಂದರೆ ತುಂಬ ಜನ ಇದ್ದಾರೆ ಯೂಟ್ಯೂಬರ್ಸು, ಬಟ್ ಎಲ್ಲರಿಗೂ ಈ ಥರ ಪ್ರೀತಿ ಸಿಗೋದು ಕಷ್ಟ. ಇಷ್ಟು ಜನಗಳು ನಮ್ಮನ್ನು ಪ್ರೀತಿಸ್ತಾರೆ ಅಂದರೆ ನಿಜವಾಗ್ಲೂ ನಾನು ಕೂಡ ಅವ್ರಿಗೆ ಎಷ್ಟು thanks ಹೇಳಬೇಕು ಗೊತ್ತಾಗ್ತಿಲ್ಲ ನನಗೆ. ಕ್ಲಾಸಸ್ ನಡೀತಾ ಇದೆ, ಅದ್ರ ಜೊತೇಲಿ ವರ್ಕು ಕೂಡ ಇರುತ್ತೆ. ಹಂಗಾಗಿ ವೀಡಿಯೋಸ್ ಸ್ವಲ್ಪ ಲೇಟಾಗಿ ಬರ್ತಿದೆ ಅಷ್ಟೇ, ಅಡ್ಜಸ್ಟ್ ಮಾಡ್ಕೊತೀರಾ ಅಂತ ಅಂದ್ಕೊಂಡಿದ್ದೀನಿ. ಇವತ್ತು ನಾನು ಮತ್ತು ಕಾವ್ಯ ಅವರು ಒಂದು ಬೀಗ್ರೂಟ ಮೇಕಪ್ಪಿಗೆ ಹೋಗ್ತಾ ಇದ್ದೀವಿ. ಇವತ್ತು ಮನೆಯವರು ಸ್ವಲ್ಪ ಬ್ಯುಸಿ ಇದ್ದರು, ಅವರು ಬೇರೆ ಕೆಲಸದ ಮೇಲೆ ಹೊರಗಡೆ ಹೋಗಿದ್ರು. ಹಾಗಾಗಿ ಇವತ್ತು ನಾವು ಬೈಕಲ್ಲಿ ಹೋಗ್ತಿದ್ದೀವಿ. ಫಸ್ಟ್ ಟೈಮು ಮೇಕಪ್ಗೆ ಅಂತ ಬೈಕಲ್ಲಿ ಹೋಗ್ತಾ ಇರೋದು. ಒಂಥರ ಎಕ್ಸ್ಪೀರಿಯನ್ಸ್ ಚೆನ್ನಾಗಿತ್ತು. ಪ್ರತಿ ಸಲ ಕಾರಲ್ಲೇ ಓಡಾಡ್ತಿದ್ವಿ, ಬಟ್ ಈ ಸಲ ಒಂಥರ ಡಿಫ್ರೆಂಟಾಗಿ ಎಕ್ಸ್ಪೀರಿಯನ್ಸ್ ಸಖತ್ತಾಗಿತ್ತು ಅಂತಲೇ ಹೇಳ್ಬೋದು.
ನಮ್ಮ ಕುಣಿಗಲಿಂದ ಒಂದು 12 to 13 kilometres ಆಗುತ್ತೆ, ಅಲ್ಲಿಗೆ ಬಂದಿದ್ವಿ. ಇವ್ರನ್ನ ನೀವು ನೋಡಿರ್ತೀರಾ ನನ್ನ ಹಳೆ ವಿಡಿಯೋಸಲ್ಲಿ, ನಮ್ಮ ಬ್ರೈಡ್ ಇವರು. ಮದುವೆ ಟೈಮಲ್ಲಿ ಮೇಕಪ್ನ ಮಾಡಿಕೊಟ್ಟಿದ್ವಿ. ಅವ್ರಿಗೆ ನಮ್ಮ ವರ್ಕ್ ಇಷ್ಟ ಆಗಿದ್ದಕ್ಕೆ ಬೀಗರೂಟಕ್ಕೂ ಕೂಡ ನೀವೇ ಬಂದು ಮಾಡಿಕೊಡಿ ಅಕ್ಕ ಅಂತ ಕೇಳಿದರು. ಸರಿ ಆಯ್ತು ಅಂದ್ಬಿಟ್ಟು ಈಗ ಬಂದು ನಾವು ಅವ್ರು ಕೇಳಿದ ಥರನೇ ಮೇಕಪ್, ಹೇರ್ ಸ್ಟೈಲ್, ಸ್ಯಾರಿ ಎಲ್ಲ ಮಾಡಿಕೊಟ್ಟು ಫೈನಲಾಗಿ ವಿಡಿಯೋನ ಮಾಡ್ಕೊತಾ ಇದ್ದೀವಿ. ಅವ್ರಿಗೇನು ಅನಿಸ್ತು ನಮ್ಮ ವರ್ಕ್ ಅಂತ ಕೇಳೋಣ ಬನ್ನಿ. ಏನನ್ನಿಸ್ತು ರಿವ್ಯೂ ಕೇಳೋಕ್ಕಾಗಲಿಲ್ಲ.
ಆಯ್ತು ಅಕ್ಕ.
ಇಷ್ಟ ಆಯಿತಾ ಮದುವೆಲಿ?
ಹ್ಞೂ, ಇಷ್ಟ ಆಯ್ತು. ಮದುವೆಯಲ್ಲೂ ಚೆನ್ನಾಗಿತ್ತು, ಈಗಲೂ ಚೆನ್ನಾಗೈತೆ.
ಇಷ್ಟ ಆಯಿತಾ?
ಹಾಂ.
ವಿಡಿಯೋಗೆ ಮಾತಾಡಿ ಅಂದರೆ ಸ್ವಲ್ಪ ಕಾನ್ಷಿಯಸ್ ಆಗಿಬಿಡ್ತಾರೆ ನಮ್ಮ ಬ್ರೈಡ್ಸ್ ಎಲ್ಲ. ಮೇಕಪ್ ಮಾಡಬೇಕಾದ್ರೆ ಹೇಳ್ತಿದ್ರು, ಮದುವೆಯಲ್ಲಿ ಎಲ್ಲರೂ ಕೂಡ ಹೇಳಿದ್ರು ಅಕ್ಕ ತುಂಬ ಚೆನ್ನಾಗಿ ಬಂದಿತ್ತು ಮೇಕಪ್ ಅಂತ, ಎಷ್ಟೊಂದು ಜನ ನನಗೆ ರಿವ್ಯೂನ ಹೇಳಿದ್ರು ಅಂತ ಖುಷಿ ಆಯ್ತು ನನಗೂ ಕೂಡ ಕೇಳಿ. ಬಟ್ ವೀಡಿಯೋಗೆ ಮಾತಾಡಿ ಅಂದಾಗ ಸ್ವಲ್ಪ ಕಾನ್ಷಿಯಸ್ ಆಗ್ತಾರೆ. ಬಟ್ ಓಕೆ, ನಮಗೆ ನಮ್ಮ ಕ್ಲೈಂಟ್ಸು ಖುಷಿಯಾಗಿ ಅವ್ರಿಗೆ ನಮ್ಮ ವರ್ಕು ಸ್ಯಾಟಿಸ್ಫೈ ಆದರೆ ಅಷ್ಟೇ ನಮಗೂ ಕೂಡ ಖುಷಿ. ವರ್ಕೆಲ್ಲ ಮುಗಿಸ್ಕೊಂಡು ನಾವು ಮತ್ತೆ ವಾಪಸ್ ಬಂದ್ವಿ. ಕ್ಲಾಸ್ ಸ್ಟಾರ್ಟ್ ಮಾಡಬೇಕಿತ್ತು, 12 ಅಷ್ಟರಲ್ಲಿ ಬರಬೇಕಿತ್ತು ವಾಪಸ್ಸು. ಹಂಗಾಗಿ ಬಂದ್ವಿ. ಬಿಸಿಲು ಜಾಸ್ತಿ ಇದ್ದಿದ್ದರಿಂದ ಅಲ್ಲೇ ಒಂದು ರೋಡ್ ಸೈಡಲ್ಲಿ ಕಬ್ಬಿನಲ್ಲಿ ಕುಡ್ಕೊಂಡು ಬಂದ್ವಿ. ಊಟ ಮಾಡ್ಕೊಂಡು ಹೋಗಿ ಅಂತ ತುಂಬ ಬಲವಂತ ಮಾಡಿದ್ರು. ಬಟ್ ನನಗೆ ಎಲ್ಲೇ ಹೋದರೂ ಊಟ ಮಾಡೋದೆಲ್ಲ ಫಂಕ್ಷನ್ಗಳಲ್ಲಿ ಅಷ್ಟು ಇಷ್ಟ ಆಗಲ್ಲ. ಹಂಗಾಗಿ ಅಲ್ಲೇನು ಊಟ ಮಾಡೋಕ್ಕೆ ಹೋಗಲಿಲ್ಲ. ಇಷ್ಟಾದರೂ ಹೇಳಿದ್ರಲ್ಲ ಅಂದ್ಬಿಟ್ಟು ಅವ್ರಿಗೊಂದು thanks ಹೇಳ್ಬಿಟ್ಟು ನಾವು ಅಲ್ಲಿಂದ ಬಂದ್ವಿ. ಬಂದಮೇಲೆ ಇವತ್ತು ಆ ಸ್ಯಾರಿ ಪ್ರೀ ಪ್ಲೀಟಿಂಗ್ ಕ್ಲಾಸ್ ನಡೀತಾ ಇದೆ. ನಾನು ಹೇಳ್ಕೊಟ್ಟಿದ್ದೆ, ಒಂದು ಹಿಂದಿನ ದಿನ ಹೇಳ್ಕೊಟ್ಟಿದ್ದೆ, ಅದನ್ನು ಅವರು ಇವಾಗ ಪ್ರಾಕ್ಟೀಸ್ ಮಾಡ್ತಾ ಇದ್ದಾರೆ ನಮ್ಮ ಸ್ಟೂಡೆಂಟ್ಸ್ ಎಲ್ಲ. ಹೇಳ್ಕೊಟ್ಟಿದ್ದನ್ನು ತುಂಬಾ ಇಂಟ್ರೆಸ್ಟಿಂಗಾಗಿ, ತುಂಬಾ ಕ್ಲೀನಾಗಿ, ಪರ್ಫೆಕ್ಟಾಗಿ ಮಾಡ್ತಿದ್ದಾರೆ. ಅದೊಂದು ಖುಷಿ ಅಂತಲೇ ಹೇಳ್ಬೋದು. ಸ್ವಲ್ಪ ಟೈಮ್ ತೊಗೊಂಡ್ರು ಕೂಡ ಹೇಳಿಕೊಟ್ಟಿದ್ದು ಕರೆಕ್ಟಾಗಿ ಕಲಿತಾ ಇದ್ದಾರೆ. ನನಗಂತೂ ನಿಜವಾಗ್ಲೂ ತುಂಬಾ ಖುಷಿ ಇದೆ ಈ ವಿಷಯದಲ್ಲಿ. ಹೆಣ್ಮಕ್ಳು ಎಷ್ಟು ಸ್ಟ್ರಾಂಗು, ಎಷ್ಟು ಆ್ಯಕ್ಟಿವ್ ಅಂತ ನಿಜವಾಗ್ಲೂ ತುಂಬಾ ಪದೇ ಪದೇ ಪ್ರೂವ್ ಆಗ್ತಾ ಇರುತ್ತೆ. ನನಗಂತೂ ತುಂಬ ಸಲ ಅನಿಸಿದೆ. ಯಾಕಂದರೆ ಯಾವುದೇ ಒಂದು ಕೆಲಸನ ಮಾಡಬೇಕಂತ ನಾವು ಮನ್ಸಿಗೆ ತಗೊಂಡ್ವಿ ಅಂದರೆ ಅದು ಎಷ್ಟೇ ಕಷ್ಟ ಆದರೂ ಪರವಾಗಿಲ್ಲ, ಪರ್ಫೆಕ್ಟಾಗಿ ಆಗೋವರೆಗೂ ಬಿಡಲ್ಲ. ನಮ್ಮ ಹೆಣ್ಮಕ್ಳಿಗೆ ಇರೋವಂಥ ಒಂದು ಸ್ಪೆಷಲ್ ಪವರ್ ಅಂತಲೇ ಹೇಳ್ಬೋದು. ಎಷ್ಟು ಚೆನ್ನಾಗಿ ಕ್ಲೀನಾಗಿ ಪರ್ಫೆಕ್ಟಾಗಿ ಬರೋವರೆಗೂ ನಾನು ಕೂಡ ಬಿಡಲ್ಲ. ಹೇಗೇಗೋ ಮಾಡಿ ತೋರಿಸೋದು ನನಗೂ ಕೂಡ ಇಷ್ಟ ಆಗಲ್ಲ. ಹಾಗೆ ಅವ್ರು ಅಷ್ಟು ಕಷ್ಟಪಟ್ಟು ಬಂದು ದೂರ ದೂರದಿಂದ ಎಲ್ಲ ಬಂದು ಕಲಿತಾ ಇರಬೇಕಾದ್ರೆ ಆದಷ್ಟು ಹೊರಗಡೆ ಹೋಗೋ ಅಷ್ಟರಲ್ಲಿ ಕ್ಲೀನಾಗಿ ಕಲ್ತ್ಕೊಂಡು, ನಂಗೆ ಅದ್ರಲ್ಲಿ ಡೌಟ್ ಇದೆ, ಇದು ಸರಿ ಹೋಗಲಿಲ್ಲ, ಆ ಥರದ್ದೆಲ್ಲ ನನಗೆ ಇಷ್ಟ ಆಗಲ್ಲ. ಹಂಗಾಗಿ ಆ ಥರ ವರ್ಡ್ಗಳು ನಮ್ಮ ಸ್ಟೂಡೆಂಟ್ಸ್ ಕಡೆಯಿಂದ ನಂಗೆ ಬರಬಾರ್ದು ಅಂತ ನಾನು ಆದಷ್ಟು ಎಷ್ಟಾಗುತ್ತೆ ಅಷ್ಟು ಎಫರ್ಟ್ಸ್ನ ಹಾಕಿ ನಾನು ಕೂಡ ಹೇಳ್ಕೊಡೋಕ್ಕೆ ಟ್ರೈ ಮಾಡ್ತೀನಿ. ಹಾಗೆ ಅವರು ಕೂಡ ತುಂಬಾ ಚೆನ್ನಾಗಿ ಕಲಿತಿದ್ದಾರೆ. ನೋಡ್ತಿರ್ಬೋದು ನೀವು ಫಸ್ಟು ಟ್ರೈಯಲ್ಲೇ ಸ್ಯಾರಿ ಪ್ರೀ ಪ್ಲೀಟಿಂಗ್ ಎಷ್ಟು ಚೆನ್ನಾಗಿ ಬಂದಿದೆ ಅಂತ.
ನಾನು ಇದಕ್ಕೆಲ್ಲ ಯಾವುದೇ ರೀತಿ ಹೆಲ್ಪ್ ಮಾಡಲ್ಲ, ಮುಂದೆ ನಿಂತು ನೋಡ್ತಾ ಇರ್ತೀನಿ ಅಷ್ಟೇ. ಏನಾದರೂ ಮಿಸ್ಟೇಕ್ಸ್ ಆದರೆ ನೀವೇ ಸರಿ ಮಾಡಬೇಕಂತ ಹೇಳಿ ಅವ್ರ ಕೈಯಲ್ಲೇ ಸರಿ ಮಾಡಿಸಿ ಈ ಒಂದು ರಿಸಲ್ಟ್ನ ನೋಡ್ತಾ ಇರೋದು. ಸ್ಟೀಮ್ ಐರನ್ ಬಾಕ್ಸ್ನ ಫಸ್ಟ್ ಟೈಮು ಸ್ಟೂಡೆಂಟ್ಸ್ ಎಲ್ಲ ಯೂಸ್ ಮಾಡ್ತಿರೋದು, ನಾನು ಕೂಡ ಫಸ್ಟ್ ಟೈಮೇ ಯೂಸ್ ಮಾಡ್ತಿರೋದು. ರಿಸಲ್ಟ್ ಮಾತ್ರ ತುಂಬಾ ಚೆನ್ನಾಗಿದೆ. ಯಾರಾದರೂ ಪರ್ಚೇಸ್ ಮಾಡಬೇಕು ಐರನ್ ಬಾಕ್ಸ್ನ ಅಂತ ಅಂದ್ಕೊಂಡಿದ್ದೀರಾ ಅಂದರೆ ಆರಾಮಾಗಿ ಪರ್ಚೇಸ್ ಮಾಡ್ಬೋದು. ಲಿಂಕ್ ಯಾರಿಗಾದ್ರೂ ಬೇಕಿದ್ದರೆ ಕಮೆಂಟಲ್ಲಿ ತಿಳಿಸಿ, ನಾನು ಕೆಳಗಡೆ ಕಮೆಂಟಲ್ಲಿ ನಿಮಗೆ ಲಿಂಕ್ನ ಕಳಿಸ್ಕೊಡ್ತೀನಿ. ಫೈನಲ್ ಆಗಿ ನೋಡ್ತಿರ್ಬೋದು ರಿಸಲ್ಟ್ ಹೇಗಿದೆ ಅಂತ. ಇದು ಹಿಡ್ಕೊಂಡು ತೋರಿಸ್ಬೇಕಾದ್ರೆ ಸ್ವಲ್ಪ ವೇರಿಯೇಷನ್ ಕಾಣಿಸುತ್ತೆ, ಬಟ್ ಕೆಳಗಡೆ ಇಟ್ಟು ಟೇಬಲ್ ಮೇಲೆ ನೋಡಿದ್ರೆ ಪರ್ಫೆಕ್ಟಾಗಿ ಕಾಣಿಸುತ್ತೆ ಸ್ಯಾರಿ ಪ್ರೀ ಪ್ಲೀಟಿಂಗ್ ಮಾಡಿರೋದು. ಆದಮೇಲೆ ಈಗ ನಾವು ಮಾಡಿರೋವಂಥ ಕೆಲಸನ ಪ್ರೆಸೆಂಟೇಷನ್ ಮಾಡೋದು ಕೂಡ ತುಂಬಾ ಮುಖ್ಯ ಆಗುತ್ತೆ. ಹಂಗಾಗಿ ಈಗ ನಮ್ಮ ಸ್ಟೂಡೆಂಟ್ಸ್ ಕೈಯಲ್ಲಿ ಅವ್ರು ಮಾಡಿರೋವಂಥ ಸ್ಯಾರಿನೆಲ್ಲ ಹಾಗೆ ಇಟ್ಕೊಂಡು ಒಂದು ವಾಕ್ ಮಾಡಿಸಿ ಒಂದು ವಿಡಿಯೋ ಮಾಡೋಣ ಅಂದ್ಬಿಟ್ಟು ಒಂದು ಈ ಒಂದು ಶಾರ್ಟ್ಸ್ನ ತಕ್ಕೊಂಡ್ವಿ. ನೆಕ್ಸ್ಟ್ ಡೇಗೆ ಅವರು ಪ್ಲೀಟ್ ಮಾಡಿರೋವಂಥ ಸ್ಯಾರಿನ ಅವರೇ ಉಟ್ಕೊಂಡು ಆ ಒಂದು ವಿಡಿಯೋ ಮಾಡೋಣ ಅಂತ ಅಂದ್ಕೊಂಡಿದ್ವಿ. ಅದು ಅವತ್ತಿಗೆ ಮುಗೀತು ಕ್ಲಾಸು. ನೆಕ್ಸ್ಟ್ ಡೇ ಬಂದು ಒಂದು ಸೀಮಂತ ಮೇಕಪ್ ಇತ್ತು. ಇಲ್ಲೇ ನಮ್ಮ ಕುಣಿಗಲಿಂದ ಒಂದು 5 ಕಿಲೋಮೀಟರ್ಸ್ ದೂರದಲ್ಲಿತ್ತು. ಇವರು ಬಂದು ನಮ್ಮ ಕ್ಲೈಂಟು, ಆಲ್ಮೋಸ್ಟ್ ಒಂದು 2 ಇಯರ್ಸಿಂದ ನನ್ನ ಕ್ಲೈಂಟ್ ಅಂತಲೇ ಹೇಳ್ಬೋದು. ಅವ್ರದ್ದು ಇವತ್ತು ಸೀಮಂತ ಇತ್ತು. ಅವರು ಕೂಡ ಹೇಳಿದರು ನೀವೇ ಬಂದು ಮಾಡಿಕೊಡ್ಬೇಕು ಅಂತ. ಅವರು ಕೇಳಿದ ಥರನೇ ಸಿಂಪಲ್ಲಾಗಿ ನ್ಯಾಚುರಲಾಗಿ ಮೇಕಪ್ ಬೇಕಿತ್ತು ಅವರಿಗೆ. ಸೀಮಂತ ಆಗಿರೋದ್ರಿಂದ ಜಾಸ್ತಿ ಹೆವಿ ಮೇಕಪ್ ಹೇರ್ ಸ್ಟೈಲ್ ಮಾಡಿದ್ರೆ ಅದಕ್ಕೆಲ್ಲ ಕ್ಯಾರಿ ಮಾಡೋದು ಕೂಡ ಕಷ್ಟ ಆಗುತ್ತೆ ಅಂದ್ಬಿಟ್ಟು ಆದಷ್ಟು ಸಿಂಪಲ್ಲಾಗಿ ಮಾಡಿಕೊಡಿ ಅಂತ ಕೇಳಿದರು. ಅವ್ರು ಕೇಳಿದ ಥರನೇ ಈಗ ನಾವು ಮೇಕಪ್ ಹೇರ್ ಸ್ಟೈಲ್ ಸ್ಯಾರಿ ಎಲ್ಲ ಮಾಡ್ತಿದ್ದೀವಿ. ನನ್ನ ಜೊತೆ ಇವತ್ತು ನನ್ನ pro batch 5th student assist ಮಾಡ್ತಿದ್ದಾರೆ. ತುಂಬಾ ಬೇಗ ಕೆಲಸಗಳನ್ನ ಕಲಿತಿದ್ದಾರೆ ಅಂತ ಹೇಳ್ಬೋದು. ಯಾಕಂದರೆ ಅವರಿಗೆ ಲೈವಾಗಿ ಎಕ್ಸ್ಪೀರಿಯನ್ಸ್ ಕೂಡ ಆಗ್ತಿದೆ. ಎಲ್ಲಿ ಹೋದಾಗ ಯಾವ ರೀತಿ ವರ್ಕ್ ಮಾಡಬೇಕು, ಕ್ಲೈಂಟ್ಸ್ನ ಯಾವ ರೀತಿ ಮ್ಯಾನೇಜ್ ಮಾಡಬೇಕು, ಟೈಮ್ ಹೇಗೆ ಪಿಕಪ್ ಮಾಡಬೇಕು, ಇದೆಲ್ಲದೂ ಕೂಡ ಅವ್ರಿಗೆ ಎಕ್ಸ್ಪೀರಿಯನ್ಸ್ ಆಗ್ತಿದೆ. ಜೊತೆಯಲ್ಲಿ 1 ಅವರ್ ಒಳಗಡೆ ನಮ್ಮ ವರ್ಕು ಮುಗೀತು. ಅದು ಫೈನಲ್ ಆಗಿ ಔಟ್ಪುಟ್ ಈ ಥರ ಬಂದಿತ್ತು. ಅವ್ರದ್ದು ಪಿಸ್ತಾ ಕಲರ್ ಸ್ಯಾರಿಗೆ ಜುವೆಲ್ಸ್ ಎಲ್ಲ ತುಂಬಾ ಚೆನ್ನಾಗಿ ಮ್ಯಾಚ್ ಮಾಡ್ಕೊಂಡಿದ್ರು. ಅದ್ರ ಜೊತೆಗೆ ನಮ್ಮ ಹತ್ರ ಕೂಡ ಡಾಬು ಮತ್ತು ಒಂದು ನೆಕ್ಲೆಸ್, ಇಯರಿಂಗ್ಸ್, ಬೈತಲೆ ಬೊಟ್ಟೆಲ್ಲ ಮ್ಯಾಚ್ ಮಾಡ್ಕೊಂಡಿದ್ರು. ಫೈನಲ್ ಆಗಿ ಔಟ್ಪುಟ್ ಅಂತೂ ತುಂಬಾ ಚೆನ್ನಾಗಿ ಬಂದಿತ್ತು. ಅವರು ಕೂಡ ಅಷ್ಟೇ ಒಳ್ಳೆ ರಿವ್ಯೂನ ಕೊಟ್ಟರು. ಬಟ್ ವೀಡಿಯೋದಲ್ಲಿ ಹೇಳೋಕ್ಕಾಗಲಿಲ್ಲ. ಫಂಕ್ಷನ್ ಎಲ್ಲ ಮುಗಿದ್ಮೇಲೆ ಮೆಸೇಜ್ನ ಮಾಡಿದರು. ಆ ಒಂದು ಮೆಸೇಜ್ನ ನಾನು ಇಲ್ಲಿ ಪಕ್ಕದಲ್ಲಿ ಹಾಕಿರ್ತೀನಿ ನೋಡಿ. ಖುಷಿ ಆಯಿತು ನನಗೂ ಕೂಡ, ಅವ್ರಿಗೂ ಅಷ್ಟೇ ತುಂಬಾ ಖುಷಿ ಆಯಿತು. ಬಟ್ ಅಲ್ಲಿ ಆನ್ ಸ್ಪಾಟಲ್ಲಿ ರಿವ್ಯೂನ ಕೇಳೋಕ್ಕಾಗಲಿಲ್ಲ ಅವತ್ತು. ಯಾಕಂದರೆ ಹಿಂದೆ ಎಲ್ಲ ಸ್ವಲ್ಪ ಫ್ಯಾಮಿಲಿ ಎಲ್ಲ ಇದ್ದರು, ಅವ್ರ ಮುಂದೆ ಎಲ್ಲ ಮಾತಾಡೋಕ್ಕೆ ಎಲ್ಲರಿಗೂ ಕೂಡ ಒಂಥರ ಅನಿಸುತ್ತೆ. ಹಂಗಾಗಿ ಆ ಒಂದು ಕೆಲವೊಂದು ಟೈಮಲ್ಲಿ ನಂಗೆ ಈಗ ವೀಡಿಯೋ ಎಡಿಟ್ ಮಾಡಬೇಕಾದ್ರೆ ಅನಿಸುತ್ತೆ, ಹಂಗೆ ಮಾಡಬೇಕಿತ್ತು, ಹಿಂಗೆ ಮಾಡಬೇಕಿತ್ತು, ಆ ಥರ ವೀಡಿಯೋ ತೆಗಿಬೇಕಿತ್ತು ಅಂತ. ಬಟ್ ಆ ಒಂದು ಸಿಚುವೇಷನಲ್ಲಿ ನಾವು ಅಂದ್ಕೊಂಡಿದ್ದು ಎಲ್ಲದನ್ನೂ ಮಾಡೋಕ್ಕಾಗಲ್ಲ. ಹಂಗಾಗಿ ಜಸ್ಟ್ ಒಂದು ವೀಡಿಯೋನ ತಕ್ಕೊಂಡು ಬಂದಿದ್ದು, ಅದನ್ನು ಇವಾಗ ನಾನು ವಾಯ್ಸ್ ಓವರ್ ಕೊಟ್ಟು ಎಡಿಟ್ ಮಾಡ್ತಾಯಿದ್ದೀನಿ.
ಹೇಗೆ ಕಾಣಿಸ್ತಿದ್ದಾರೆ ನಮ್ಮ ಕ್ಲೈಂಟ್ ಅಂತ ಕಮೆಂಟಲ್ಲಿ ತಿಳಿಸಿ. ಅದಾದಮೇಲೆ ಮತ್ತೆ ಕ್ಲಾಸ್ ಸ್ಟಾರ್ಟ್ ಆಗೋ ಅಷ್ಟರಲ್ಲಿ ಕ್ಲಾಸ್ಗೆ ಬಂದು ಇವತ್ತು ಸೆಲ್ಫ್ ಮೇಕಪ್ ಕ್ಲಾಸ್ ಇತ್ತು ನಮ್ಮ ಸ್ಟೂಡೆಂಟ್ಸ್ಗೆ ಅಂದ್ಬಿಟ್ಟು ಇವತ್ತು ಅದೇ ಕಾಸ್ಟ್ಯೂಮಲ್ಲೇ ನಾನು ಸೆಲ್ಫ್ ಮೇಕಪ್ನ ತೋರಿಸ್ಕೊಡ್ತಾ ಇದ್ದೀನಿ. ಇದೇ ಥರ ಇದೆ ನನ್ನ ರುಟೀನ್, ಫುಲ್ ಬ್ಯುಸಿ ಅಂತಲೇ ಹೇಳ್ಬೋದು. ಬೆಳಗ್ಗೆ ಎದ್ದ ತಕ್ಷಣ ಮನೇಲಿ ಮನೆ ಕೆಲಸಗಳನ್ನೆಲ್ಲ ಮುಗಿಸ್ಕೊಂಡು ವರ್ಕ್ ಇರುತ್ತೆ. 1 ವೀಕ್ ಫುಲ್ಲು ಕಂಟಿನ್ಯೂಸ್ ಆಗಿ ವರ್ಕ್ ಇತ್ತು ಅವತ್ತು, ಸಾರಿ ಆ ವೀಕಲ್ಲಿ. ಮತ್ತು ವರ್ಕೆಲ್ಲ ಮುಗಿಸ್ಕೊಂಡು ಬಂದು 12 ಅಷ್ಟರಲ್ಲಿ ಕ್ಲಾಸ್ನು ಕೂಡ ಸ್ಟಾರ್ಟ್ ಮಾಡಬೇಕು. ಯಾಕಂದರೆ ಇನ್ನೇನು ಮಕ್ಕಳಿಗೆ ಸ್ಕೂಲೆಲ್ಲ ಸ್ಟಾರ್ಟ್ ಆಗ್ತಿದೆ, ಅಷ್ಟರಲ್ಲಿ ಕ್ಲಾಸ್ನ ಮುಗಿಸ್ಕೊಡ್ತೀನಿ ಅಂತ ಹೇಳಿದ್ದೀನಿ. ಹಾಗಾಗಿ ಟೈಮ್ಗೆ ಕರೆಕ್ಟಾಗಿ ಮುಗಿಸ್ಕೊಡೋದು ನನ್ನ ಒಂದು ಜವಾಬ್ದಾರಿಯಾಗಿದೆ. ಹಾಗಾಗಿ ರಜಾಗಳನ್ನೆಲ್ಲ ಜಾಸ್ತಿ ಕೊಡದೆ ಕ್ಲಾಸಸ್ನ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಸೆಲ್ಫ್ ಮೇಕಪ್ನ ಹೇಳ್ಕೊಟ್ಟ ತಕ್ಷಣ ನಮ್ಮ ಸ್ಟೂಡೆಂಟ್ಸ್ ಇಮ್ಮಿಡಿಯೇಟಾಗಿ ಈಗ ಪ್ರಾಕ್ಟೀಸ್ನ ಸ್ಟಾರ್ಟ್ ಮಾಡಿದ್ದಾರೆ. ತುಂಬಾ ಚೆನ್ನಾಗಿ ಬಂದಿತ್ತು ಫಸ್ಟ್ ಲುಕ್ಕಲ್ಲೇ. ಕೆಲವೊಬ್ರದ್ದು ಸ್ವಲ್ಪ ಡಿಫ್ರೆನ್ಸ್ ಆಯಿತು. ಯಾಕಂದರೆ ಫಸ್ಟ್ ಟೈಮ್ ಮೇಕಪ್ ಬಗ್ಗೆ ಏನೂ ಅಂತಲೇ ಗೊತ್ತಿಲ್ಲದೆ ಇರೋರು ಫಸ್ಟ್ ಟೈಮ್ ಮೇಕಪ್ ಮಾಡ್ಕೊಂಡಾಗ ಸ್ವಲ್ಪ ಜಾಸ್ತಿ ಆಯಿತು ಅಂತ ಅನಿಸುತ್ತೆ. ಹಾಗೆ ಕೆಲವೊಂದು ಪ್ರಾಡಕ್ಟ್ಸ್ಗಳೆಲ್ಲ ಎಷ್ಟು ಯೂಸ್ ಮಾಡಬೇಕು, ಯಾವ ರೀತಿ ಯೂಸ್ ಮಾಡಬೇಕು ಅನ್ನೋದು ಗೊತ್ತಿರಲ್ಲ. ಹಾಗಾಗಿ ಕೆಲವೊಬ್ರದ್ದು ಸ್ವಲ್ಪ ಮಿಸ್ಟೇಕ್ಸ್ ಎಲ್ಲ ಇತ್ತು. ಅದನ್ನೆಲ್ಲ ನಾನು ಅಲ್ಲೇ ಆನ್ ಸ್ಪಾಟಲ್ಲೇ ಕರೆಕ್ಟ್ ಮಾಡಿದೆ. ನೆಕ್ಸ್ಟ್ ಡೇ ಮಾತ್ರ ತುಂಬಾ ಚೆನ್ನಾಗಿ ರಿಸಲ್ಟ್ ಬಂದಿತ್ತು. ಮತ್ತೊಂದು ಸಲ ಪ್ರಾಕ್ಟೀಸ್ ಮಾಡಿದಾಗ ತೋರಿಸ್ತೀನಿ ಅದನ್ನು ಕೂಡ ನಾನು ಅಪ್ಕಮಿಂಗ್ ವೀಡಿಯೋಸಲ್ಲಿ ಹೇಗೆ ಬಂದಿದೆ ಅಂತ ನೋಡ್ತಿರ್ಬೋದು. ನಮ್ಮ ಸ್ಟೂಡೆಂಟ್ಸ್ ಫಸ್ಟ್ ಅಟೆಂಪ್ಟಲ್ಲೇ ಈ ಥರ ಒಂದು ಸೆಲ್ಫ್ ಮೇಕಪ್ ಲುಕ್ನ ಕ್ರಿಯೇಟ್ ಮಾಡಿದರು. ನನಗಂತೂ ತುಂಬಾ ಖುಷಿ ಆಯಿತು, ಅವ್ರಿಗೂ ಕೂಡ ತುಂಬಾ ಖುಷಿ ಆಯಿತು. ಫಸ್ಟ್ ಟೈಮ್ ಮೇಕಪ್ನ ಹಾಕ್ಕೊತಾ ಇರೋದು, ಅದು ನಮಗೆ ನಾವೇ ಮಾಡ್ಕೊತಿರೋದು, ಇಷ್ಟು ಚೆನ್ನಾಗಿ ಬಂದಿದೆಯಲ್ಲ ಅಂತ ಎಲ್ಲರೂ ಕೂಡ ಖುಷಿಪಟ್ಟರು. ಹಾಗೆ I makeup ಎಲ್ಲ ಆಗಿರ್ಬೋದು, ಸುಮ್ಮನೆ ಸಿಂಪಲಾಗಿ ನಾನೇ ಜಸ್ಟ್ ಸಿಂಪಲಾಗಿ ಹೇಳ್ಕೊಟ್ಟಿದ್ದು, ಅದನ್ನೇ ಅಷ್ಟು ಚೆನ್ನಾಗಿ ಮಾಡ್ಕೊಂಡಿದ್ರು ಎಲ್ಲರೂ ಕೂಡ. ಮೇಕಪ್ ಎಲ್ಲ ಮುಗಿದ್ಮೇಲೆ ಎಲ್ಲರೂ ಕೂಡ ಹೇಗೆ ಕಾಣ್ತಿದ್ದೀವಿ ಅಂತ ಒಂದು ಫೈನಲ್ ಆಗಿ ಒಂದು ವೀಡಿಯೋನು ಕೂಡ ಮಾಡ್ಕೊಂಡ್ವಿ. ನೆಕ್ಸ್ಟ್ ಡೇಗೆ ಸ್ಯಾರಿ ಎಲ್ಲ ಪ್ರೀಪ್ಲೀಟ್ ಆಗಿತ್ತಲ್ಲ, ಅದನ್ನು ಕೂಡ ಸ್ಯಾರಿ ಹಾಕ್ಕೊಂಡು ಮತ್ತೊಂದು ಸಲ ಮೇಕಪ್ ಒಬ್ರಿಗೊಬ್ರು ಮೇಕಪ್ನ ಮಾಡಿ ಹೇಗೆ ಬರುತ್ತೆ ಔಟ್ಪುಟ್ ನೋಡೋಣ ಅಂತ ನೆಕ್ಸ್ಟ್ ಡೇಗೆ ಪ್ಲ್ಯಾನ್ ಮಾಡ್ಕೊಂಡಿದ್ವಿ. ಇದು ನನ್ನ ಲುಕ್ ಇವತ್ತು. ನನಗೂ ಅಷ್ಟೊಂದು ಮೇಕಪ್ ಎಲ್ಲ ಮಾಡಿಕೊಂಡು ಇಷ್ಟ ಆಗಲ್ಲ, ಸಿಂಪಲ್ಲಾಗಿ ನಾನು ರೆಡಿ ಆಗ್ತೀನಿ ಎಲ್ಲಾದರೂ ಹೋಗ್ಬೇಕಂದ್ರೆ ಅಷ್ಟೇ. ಕ್ಲಾಸಸ್ಗೋಸ್ಕರ ಇಷ್ಟು ಮೇಕಪ್ನ ಅವತ್ತು ಮಾಡ್ಕೊಂಡಿದ್ದು. ಹೇಗೆ ಕಾಣಿಸ್ತಿದೆ ಅಂತ ಕಮೆಂಟಲ್ಲಿ ತಿಳಿಸಿ. ಸ್ವಲ್ಪ ಜಾಸ್ತಿ ಆಯ್ತು ಅಂತ ಅನಿಸುತ್ತೆ, ಯಾಕಂದರೆ ಬ್ಲಷ್ ಹೈಲೈಟರ್ ಎಲ್ಲ ಯೂಸ್ ಮಾಡಿದಾಗ ಸ್ವಲ್ಪ ಜಾಸ್ತಿ ಆಯಿತು ಅಂತ ಅನಿಸುತ್ತೆ. ಅದಾದಮೇಲೆ ನೆಕ್ಸ್ಟ್ ಡೇ ಬಂದು ನಾವಿವತ್ತು ಮದ್ದೂರಿಗೆ ಹೋಗ್ತಾ ಇದ್ದೀವಿ. ಮದ್ದೂರಲ್ಲಿ ಒಂದು ಬ್ರೈಡಲ್ ಮೇಕಪ್ ಬುಕ್ ಆಗಿತ್ತು. ಇವರು ಬಂದು 3 ತಿಂಗಳ ಹಿಂದೆನೇ ಮೇಕಪ್ನ ಬುಕ್ ಮಾಡ್ಕೊಂಡಿದ್ರು. ಎಂಗೇಜ್ಮೆಂಟ್, ಮದುವೆ ಮತ್ತು ಬೀಗ್ರೂಟ ಮೂರಕ್ಕೂ ಸೇರಿಸಿ ಬುಕ್ ಮಾಡ್ಕೊಂಡಿದ್ರು. ತುಂಬಾ ಖುಷಿ ಆಯಿತು ಇವ್ರ ಜೊತೆ ವರ್ಕ್ ಮಾಡಿ ಅಂತಲೇ ಹೇಳ್ಬೋದು. ತುಂಬಾ ಕ್ಯೂಟೆಸ್ಟ್ ಕ್ಲೈಂಟ್ ಅಂತಲೇ ಹೇಳ್ಬೋದು. ನನಗೆ ತುಂಬಾ ಕ್ಯೂರಿಯಾಸಿಟಿ ಇತ್ತು, ಮೇಕಪ್ ಹೇಗೆ ಬರುತ್ತೆ ನೋಡೋಣ ಅಂತ. ಎಂಗೇಜ್ಮೆಂಟಲ್ಲಿ ನಾನು ಹೋಗೋದಕ್ಕಾಗಿರಲಿಲ್ಲ, ಆವಾಗ ನಾನು ಬೇರೆ ಕಡೆ ವರ್ಕ್ ಇದ್ದಿದ್ದರಿಂದ ನಮ್ಮ ಸ್ಟೂಡೆಂಟ್ ಕಾವ್ಯ ಅವ್ರನ್ನ ಕಳಿಸ್ಕೊಟ್ಟಿದ್ದೆ. ಆವಾಗಲೂ ಕೂಡ ಅವ್ರ ವರ್ಕ್ ಇಷ್ಟ ಆಗಿದೆ ನನಗೆ, ಓಕೆ ಅಂತ ಹೇಳಿದರು. ಮದುವೆಗೆ ನೀವೇ ಬನ್ನಿ ಅಂತ ಕೂಡ ಇನ್ವೈಟ್ ಮಾಡಿದರು. ಸರಿ ಆಯ್ತು ಅಂದ್ಬಿಟ್ಟು ಇವತ್ತು ಮದುವೆ ಮೇಕಪ್ಗೆ ನಾನು ಮತ್ತು ನನ್ನ ಇನ್ನೊಬ್ಬರು ಸ್ಟೂಡೆಂಟ್ ಪ್ರೋ ಬ್ಯಾಚ್ 5th student ಜೊತೆ ನಾನಿವಾಗ ಲೊಕೇಶನ್ಗೆ ಬಂದಿದ್ದೀನಿ. ಬನ್ನಿ ನಮ್ಮ ಬ್ರೈಡ್ಗೆ ಇವತ್ತು ಮೇಕಪ್ ಯಾವ ಥರ ಬೇಕಂತ ಕೇಳೋಣ.
ಹೇಳಿ, ಯಾವ ಥರ ಬೇಕು ಮೇಕಪ್?
ನ್ಯಾಚುರಲ್ ಆಗಿ ಬೇಕು, ಚೆನ್ನಾಗಿರ್ಬೇಕು.
ಅಷ್ಟೇ. ನಾವು 4:30ಗೆಲ್ಲ ಮನೆ ಬಿಟ್ವಿ. ಮದ್ದೂರಿಗೆ ರೀಚ್ ಆಗೋ ಅಷ್ಟರಲ್ಲಿ 6 o'clock ಆಗಿತ್ತು. ಇವ್ರದ್ದು ಮುಹೂರ್ತ ಬಂದು ಒಂದು 8:30 9 ಅಷ್ಟರಲ್ಲಿತ್ತು. ಆದರೆ ಶಾಸ್ತ್ರಗಳೆಲ್ಲ ಇದೆ, ಬೇಗನೆ ರೆಡಿ ಆಗೋಕ್ಕೆ ಹೇಳಿದ್ದಾರೆ, ಸ್ವಲ್ಪ ಬೇಗ ಬನ್ನಿ ಅಂತ ಹೇಳಿದರು. ನಾವು ಒಂದು 6, 6:30 ಅಷ್ಟರಲ್ಲೆಲ್ಲ ಲೊಕೇಶನ್ಗೆ ರೀಚ್ ಆದ್ವಿ. ಒಂದು 40 ಮಿನಿಟ್ಸ್ 50 ಮಿನಿಟ್ಸ್ ಒಳಗಡೆ ನಾವು ವರ್ಕ್ನ ಮುಗಿಸ್ಕೊಟ್ವಿ. ನಮ್ಮ ಸ್ಟೂಡೆಂಟು ಹೇರ್ ಸ್ಟೈಲ್ಗೆಲ್ಲ ಹೇರ್ ನನಗೆ ಹೆಲ್ಪ್ ಮಾಡ್ತಿದ್ದಾರೆ, ಹೇರ್ ಪ್ರಿಪ್ರೇಷನ್ ಮಾಡಿಕೊಡೋದಕ್ಕೆ. ನಾನಿಲ್ಲಿ ನಮ್ಮ ಬ್ರೈಡ್ಗೆ ಸ್ಯಾರಿ ಎಲ್ಲ ವೇರ್ ಮಾಡಿಕೊಟ್ಟು ಆಮೇಲೆ ಈಗ ಮೇಕಪ್ನ ಸ್ಟಾರ್ಟ್ ಮಾಡಿದೆ. ಸಮ್ಮರ್ ಸೀಸನ್ ಆಗಿರೋದ್ರಿಂದ ಈಗ ಸ್ವಲ್ಪ ಮೇಕಪ್ ಲಾಂಗ್ ಲಾಸ್ಟಿಂಗ್ ಇರೋ ಥರನೇ ಮಾಡಬೇಕಾಗುತ್ತೆ. ಯಾಕಂದರೆ ಒಂದು 7 to 8 hours ಆದರೂ ಅವ್ರಿಗೆ ಮೇಕಪ್ ಬೇಕಾಗುತ್ತೆ. ಫೋಟೋಶೂಟೆಲ್ಲ ಮುಗಿದು ಮತ್ತು ಅವ್ರದ್ದು ಏನಿದೆ ವೆಡ್ಡಿಂಗ್ ಡೇ ಅದು ಕೂಡ ಎಲ್ಲ ಮುಗಿದು ಫೈನಲಾಗಿ ಅದು ಮುಗಿದ ಮೇಲೆ ಕೂಡ ಮತ್ತೆ ಫೋಟೋಶೂಟ್ ಮಾಡ್ತಾರೆ. ಅದೆಲ್ಲ ಮುಗಿಯೋವರೆಗೂ ಕೂಡ ಮೇಕಪ್ ಇರಬೇಕಾಗುತ್ತೆ. ಹಂಗಾಗಿ ಸ್ವಲ್ಪ ಮೇಕಪ್ಪು ಇವಾಗ ಸಮ್ಮರ್ ಸೀಸನ್ ಆಗಿರೋದ್ರಿಂದ ಸ್ವಲ್ಪ ಮೇಕಪ್ಪು ಜಾಸ್ತಿನೇ ಮಾಡಬೇಕಾಗುತ್ತೆ ಅಂತ ಹೇಳ್ಬೋದು. ಅದನ್ನು ಕೂಡ ಆದಷ್ಟು ನಾನು ನ್ಯಾಚುರಲಾಗಿ ಮಾಡೋಕ್ಕೆ ಟ್ರೈ ಮಾಡಿದ್ದೀನಿ. ಅವರು ಯಾವ ರೀತಿ ಕೇಳಿದರು ಅದೇ ಥರ ತುಂಬಾ ಕ್ಯೂಟಾಗಿ ಕಾಣಿಸ್ತಿದ್ರು. ನನಗಂತೂ ಫೈನಲ್ ಔಟ್ಪುಟ್ ತುಂಬಾ ಇಷ್ಟ ಆಯಿತು. ನಿಮಗೇನು ಅನಿಸ್ತು ಅಂತ ಕಮೆಂಟಲ್ಲಿ ತಿಳಿಸಿ. ಫೈನಲಾಗಿ ಈ ಥರ ಬಂದಿತ್ತು. ಜಾಸ್ತಿ ವೀಡಿಯೋಸ್ ಮಾಡೋಕ್ಕಾಗಲಿಲ್ಲ, ಯಾಕಂದರೆ ಅಲ್ಲಿ ಎಕ್ಸ್ಟ್ರಾ ಇನ್ನೂ 3 ಮೆಂಬರ್ಸ್ ನಾನ್ ಬ್ರೈಡಲ್ಸ್ ಕೂಡ ಇದ್ದರು, ಇವರ ಕಸಿನ್ಸು. ಅವ್ರದ್ದು ಕೂಡ ನಾವು ವರ್ಕ್ನ ಮುಗಿಸ್ಕೊಡ್ಬೇಕಿತ್ತು ಆನ್ ಟೈಮಿಗೆ. ಹಂಗಾಗಿ ಜಾಸ್ತಿ ವೀಡಿಯೋಸ್ನ ಮಾಡೋಕ್ಕಾಗಿಲ್ಲ. ಹೇಗೆ ಕಾಣಿಸ್ತಿದ್ದಾರೆ ಫೈನಲಾಗಿ ನಮ್ಮ ಬ್ರೈಡ್ ಅಂತ ಕಮೆಂಟಲ್ಲಿ ತಿಳಿಸಿ. ನಮ್ಮ ಬ್ರೈಡ್ ಸೆಲೆಕ್ಟ್ ಮಾಡ್ಕೊಂಡಿದ್ದಂಥ ಸ್ಯಾರಿ ಮತ್ತು ಜುವೆಲ್ಸು, ಹೇರ್ ಸ್ಟೈಲ್, ಮೇಕಪ್ ಎಲ್ಲದೂ ಕೂಡ ಪರ್ಫೆಕ್ಟಾಗಿ ಮ್ಯಾಚ್ ಆಗಿತ್ತು. ಅವ್ರನ್ನ ಮುಹೂರ್ತಕ್ಕೆ ಕಳಿಸ್ಕೊಟ್ವಿ. ಅದಾದಮೇಲೆ ಅವರ ಕಸಿನ್ಸ್ ಇದ್ದರು 3 ಮೆಂಬರ್ಸ್, ಅವ್ರಿಗೂ ಕೂಡ ಮೇಕಪ್, ಹೇರ್ ಸ್ಟೈಲ್, ಸ್ಯಾರಿ ಇತ್ತು ಸಿಂಪಲ್ಲಾಗಿ. ನಾನ್ ಬ್ರೈಡಲ್ ಲುಕ್ನ ಕೇಳಿದರು. ಈಗ ಅವ್ರಿಗೂ ಕೂಡ ನಮ್ಮ ವರ್ಕೆಲ್ಲ ಮುಗಿಸಿ ಕೊಟ್ಮೇಲೆ ಫೈನಲಾಗಿ ವೀಡಿಯೋನ ಮಾಡ್ತಾಯಿದ್ದೀನಿ. ತುಂಬಾ ಚೆನ್ನಾಗಿ ಬಂದಿತ್ತು ಹೇರ್ ಸ್ಟೈಲೆಲ್ಲ. ಒಬ್ರದ್ದು ಶಾರ್ಟ್ ಹೇರ್ ಇತ್ತು, ಅವರು ಹೇಗಪ್ಪ ಹೇರ್ ಸ್ಟೈಲ್ ಮಾಡಿಸ್ತೀರಾ ಅಂತಂತಿದ್ರು. ಅವ್ರಿಗೊಂದು ಎಕ್ಸ್ಟೆನ್ಷನ್ ಎಲ್ಲ ಹಾಕಿ ಹೇರ್ ಸ್ಟೈಲ್ನ ಮಾಡಿಕೊಟ್ಟಿದ್ವಿ. ಫುಲ್ ಖುಷಿ ಆದ್ರು ಎಲ್ಲರೂ ಕೂಡ. ಹಾಗೆ ನೋಡೋಣ ನಮ್ಮ ಬ್ರೈಡ್ ಹೇಗೆ ಕಾಣ್ತಿದ್ದಾರೆ ಸ್ಟೇಜ್ ಮೇಲೆ ಅಂತ ನಮ್ಮ ವರ್ಕೆಲ್ಲ ಮುಗಿಸ್ಕೊಂಡು ಬರೋ ಅಷ್ಟರಲ್ಲಿ ಆ ತಾಳಿ ಕಟ್ಟಿ ಆಲ್ರೆಡಿ ಮುಹೂರ್ತ ಸ್ಟಾರ್ಟ್ ಆಗಿತ್ತು. ತುಂಬಾ ಕ್ಯೂಟಾಗಿ ಕಾಣಿಸ್ತಿದ್ರು. ಹಾಗೆ ಬಂದವ್ರನ್ನೆಲ್ಲ ತುಂಬಾ ಚೆನ್ನಾಗಿ ಮಾತಾಡಿಸ್ತಿದ್ರು. ಖುಷಿ ಆಯಿತು. ನಮ್ಮನ್ನು ಕೂಡ ಅಷ್ಟೇ ತುಂಬಾ ಚೆನ್ನಾಗಿ ಮಾತಾಡಿಸಿ ಊಟ ಎಲ್ಲ ಮಾಡ್ಕೊಂಡೋಗಿ ಅಂತ ಹೇಳಿದ್ರು. ಬಟ್ ನನಗೆ ಹೇಳಿದ್ನಲ್ಲ, ನಾನು ಫ್ರೆಶ್ ಅಪ್ ಆಗೋವರೆಗೂ ಏನೂ ತಿನ್ನಬೇಕು ಅಂತ ಅನಿಸಲ್ಲ. ಹಾಗಾಗಿ ಎಲ್ಲೇ ಹೋದರೂ ಕೂಡ ಊಟ ಎಲ್ಲ ಮಾಡಲ್ಲ ಅಷ್ಟಾಗಿ. ನಮ್ಮ ಬ್ರೈಡ್ದು ಹ್ಯಾಪಿ ಫೇಸ್ನ ನೋಡಿ ನನಗೂ ಕೂಡ ಖುಷಿ ಆಯ್ತು. ನೋಡಿ ಅವ್ರು ಹೇಳ್ತಿದ್ದಾರೆ ಊಟ ಮಾಡ್ಕೊಂಡು ಹೋಗಿ, ನಾನು ಕಾಲ್ ಮಾಡ್ತೀನಿ ನಿಮಗೆ ಮತ್ತೆ ಅಂತ. ಸರಿ ಅಂದ್ಬಿಟ್ಟು ಅವ್ರಿಗೆ ಬಾಯ್ ಮಾಡಿ ಅಲ್ಲಿಂದ ನಾವು ಹೊರಟು ಬಂದ್ವಿ. ಸ್ವಲ್ಪ ಟಯರ್ಡ್ ಆಗಿತ್ತು ಬೆಳಗ್ಗೆ ಬೇಗನೆ ಎದ್ದಿದ್ರಿಂದ. ಹಾಗಾಗಿ ಅಲ್ಲೇ ಒಂದು ಜ್ಯೂಸ್ ಕುಡ್ಕೊಂಡು ನಮ್ಮ ಸ್ಟೂಡೆಂಟ್ನ ಅವ್ರ ಮನೆಗೆ ಡ್ರಾಪ್ ಮಾಡಿ ನಾನು ಮತ್ತೆ ಆ ಕ್ಲಾಸ್ ಹತ್ರ ಬಂದೆ. ಬರೋ ಅಷ್ಟರಲ್ಲಿ ಒಂದು 11:30 12 ಅಷ್ಟರಲ್ಲಿ ರೀಚ್ ಆದ್ವಿ.
ಹೋಟೆಲ್ ದೋಸೆ, ಭವ್ಯ ಅವ್ರದ್ದು ಇಡ್ಲಿ. ಇವರು ಚುಂಚನಗಿರಿಗೆ ಹೋಗಿ ಬಂದವ್ರೀಗ. ಕೆಲಸ ಹೆಂಗಾಯ್ತು?
ಚೆನ್ನಾಗಾಯ್ತು.
ಮಾನಸ ಅವ್ರ ಜೊತೆ ಹೋಗಿದ್ರು. ಎಷ್ಟು ಗಂಟೆಗೆ ಹೋಗಿ ಎಷ್ಟು ಗಂಟೆಗೆ ಬಂದ್ರಿ?
ನಿನ್ನೆ ನೈಟ್ ಆಗಿತ್ತು 9, 9:30. ಅಲ್ಲಿ ಬಿಟ್ಟಾಗ 9 ಗಂಟೆಗೆ ಮೇಕಪ್ ಮುಗೀತು, ಹೊರಡೋಷ್ಟ್ರಲ್ಲಿ 9:15.
ಭವ್ಯ ಮತ್ತು ನಮ್ಮ ಸ್ಟೂಡೆಂಟ್ ಇನ್ನೊಬ್ಬರು ಮಾನಸ ಅಂತ ಚುಂಚನಗಿರಿಗೆ ನಾನ್ ಬ್ರೈಡಲ್ ವರ್ಕಿಗೆ ಹೋಗಿದ್ರು. ಒಂದು 7 to 8 ಮೆಂಬರ್ಸ್ಗೆ ಮೇಕಪ್, ಸ್ಯಾರಿ, ಹೇರ್ ಸ್ಟೈಲ್ ಎಲ್ಲ ಇತ್ತು ಅಂದ್ಬಿಟ್ಟು ಹೋಗಿ ಬಂದಿದ್ರು. ಅವ್ರು ಬಂದರು, ಹಾಗೇನೆ ಮಾತಾಡಿಕೊಂಡು ಕ್ಲಾಸಸ್ ಕೂಡ ಸ್ಟಾರ್ಟ್ ಆಯಿತು. ಸ್ಟೂಡೆಂಟ್ಸ್ ಕೂಡ ಎಲ್ಲ ಬಂದರು. ಇವತ್ತು ಸೆಲ್ಫ್ ಮೇಕಪ್ ಮಾಡ್ಕೊಂಡಿದ್ರಲ್ಲ, ಇವತ್ತು ಒಬ್ರಿಗೊಬ್ರು ಮೇಕಪ್ನ ಮಾಡಬೇಕು. ಅಂದರೆ ಇದು ನಾನ್ ಬ್ರೈಡಲ್ ಮೇಕಪ್ ಆಗಿರುತ್ತೆ. ಹೇಗೆ ಮಾಡೋದು ಅಂದ್ಬಿಟ್ಟು ಒಬ್ರಿಗೊಬ್ರು ಮಾಡಿಕೊಂಡು ಈಗ ಎಲ್ಲ ಪ್ರಾಕ್ಟೀಸ್ನ ಮಾಡ್ತಾಯಿದ್ದಾರೆ. ಏನಾದರೂ ಕರೆಕ್ಷನ್ಸ್ ಎಲ್ಲ ಇದ್ದರೆ ಅಲ್ಲೇ ಆನ್ ಸ್ಪಾಟಲ್ಲೇ ಆದಷ್ಟು ಕ್ಲಿಯರ್ ಮಾಡೋದಕ್ಕೆ ನಾನು ಕೂಡ ಟ್ರೈ ಮಾಡ್ತೀನಿ. ಯಾಕಂದರೆ ನೆಕ್ಸ್ಟ್ ಅವರಿಗೆ ಮಾಡಿದ ತಕ್ಷಣ, ಅವ್ರು ತಪ್ಪು ಮಾಡಿದ ತಕ್ಷಣ ಅಲ್ಲೇ ಹೇಳ್ಬಿಟ್ರೆ ಮತ್ತೆ ಅದನ್ನು ಅವರು ತಿದ್ಕೊತಾರೆ. ಹಂಗಾಗಿ ಸ್ವಲ್ಪ ಲಿಪ್ಸ್ಟಿಕ್ ಎಲ್ಲ ಕರೆಕ್ಷನ್ ಮಾಡೋದಿತ್ತು, ಅದನ್ನು ಹೇಳಿದ ತಕ್ಷಣ ಕರೆಕ್ಟ್ ಮಾಡಿಕೊಂಡ್ರು. ಫೈನಲಾಗಿ ಔಟ್ಪುಟ್ ನೋಡ್ತಿರ್ಬೋದು ಹೇಗೆ ಬಂದಿದೆ ಅಂತ. ಇವತ್ತು ಸ್ಯಾರಿ ಪ್ರೀಪ್ಲೀಟಿಂಗ್ನ ಮಾಡಿ ಇಟ್ಟಿದ್ರಲ್ಲ ನಿನ್ನೆ, ಅದನ್ನೆಲ್ಲ ಹಾಕ್ಕೊಂಡು ಇವತ್ತೊಂದು ವಿಡಿಯೋ ಮಾಡೋಣ ಅಂತ ಪ್ಲ್ಯಾನ್ ಮಾಡ್ಕೊಂಡಿದ್ವಿ. ಹೇರ್ ಸ್ಟೈಲ್ ಕೂಡ ಮಾಡೋಣ ಅಂತ ಅಂದ್ಕೊಂಡ್ವಿ, ಬಟ್ ಟೈಮು ಸಾಕಾಗಲಿಲ್ಲ. ಹಾಗಾಗಿ ಜಸ್ಟ್ ಮೇಕಪ್ ಮತ್ತು ಸ್ಯಾರಿ ಅಷ್ಟೇ ಮಾಡೋದಕ್ಕಾಗಿದ್ದು. ಫೈನಲಾಗಿ ಔಟ್ಪುಟ್ ಅಂತೂ ತುಂಬಾ ಚೆನ್ನಾಗಿ ಬಂದಿತ್ತು. ಹಾಗೆ ಡಿಫ್ರೆಂಟ್ ಡಿಫ್ರೆಂಟಾಗಿ ಸ್ಯಾರಿ ಹಾಕ್ಕೊಂಡು ಇವತ್ತೊಂದು ವೀಡಿಯೋ ಮಾಡೋಣ ಅಂತ ಅಂದ್ಕೊಂಡಿದ್ವಿ. ಎಲ್ಲ ಬ್ಯಾಚಲ್ಲಿ ಕೂಡ ಮಾಡಿದ್ವಿ, ಅದೇ ಥರ ಇವತ್ತು ಕೂಡ ಮಾಡೋಣ ಅಂತ ಅಂದ್ಕೊಂಡ್ವಿ. ನನಗಂತೂ ಫುಲ್ ಟಯರ್ಡ್ ಆಗಿಬಿಟ್ಟಿತ್ತು. ಹಿಂದಿನ ದಿನವೂ ಕೂಡ ವರ್ಕಲ್ಲೆಲ್ಲ ಬ್ಯುಸಿ ಆಗಿದ್ದರಿಂದ ನಂಗೆ ಅಷ್ಟು ಇಂಟ್ರೆಸ್ಟ್ ಇರಲಿಲ್ಲ. ಆದ್ರೂ ನಮ್ಮ ಸ್ಟೂಡೆಂಟ್ಸ್ ಎಲ್ಲ ಮಾಡೋಣ, ಎಲ್ಲರ ಜೊತೆ ವೀಡಿಯೋ ಮಾಡಿದ್ದೀರಾ, ನಮ್ಮ ಜೊತೆನೂ ಮಾಡಿ ಅಂತ ಕೇಳ್ಕೊಂಡ್ರು. ಸರಿ ಆಯ್ತು ಅಂದ್ಬಿಟ್ಟು ಒಂದು ಸಿಂಪಲ್ಲಾಗಿ ಒಂದು ಸ್ಯಾರಿ ಹಾಕ್ಕೊಂಡು ಅವ್ರ ಜೊತೆ ವೀಡಿಯೋನೂ ಕೂಡ ಮಾಡಿದ್ವಿ. ತುಂಬಾ ಚೆನ್ನಾಗಿ ಬಂದಿದೆ ವೀಡಿಯೋ. ಆಲ್ರೆಡಿ ನಾನು ಶಾರ್ಟ್ಸಲ್ಲಿ ಅಪ್ಲೋಡ್ ಮಾಡಿದ್ದೀನಿ ಅದನ್ನು ವಿತ್ ಮ್ಯೂಸಿಕ್ಕು. ನೋಡ್ತಿರ್ಬೋದು ನಮ್ಮ ಸ್ಟೂಡೆಂಟ್ಸ್ ವರ್ಕ್ ಹೇಗಿದೆ ಅಂತ. I makeup ಎಲ್ಲ ಇನ್ನೂ ಅವ್ರಿಗೆ ಪ್ರಾಕ್ಟೀಸ್ ಆಗಬೇಕು ಸ್ವಲ್ಪ, ಹಂಗಾಗಿ ಅದು ಓಕೆ. ಬೇಸ್ ಎಲ್ಲರೂ ಕೂಡ ತುಂಬಾ ಚೆನ್ನಾಗಿ ಮಾಡಿದರು. ಫೈನಲಾಗಿ ಈಗ ಪ್ರೀ ಪ್ಲೀಟಿಂಗ್ ಮಾಡಿರೋಂಥ ಸ್ಯಾರಿನ ಎಲ್ಲರೂ ಕೂಡ ವೇರ್ ಮಾಡಿದ್ದಾರೆ. ನೋಡ್ತಿರ್ಬೋದು ಹೇಗೆ ಬಂದಿದೆ ಫಿನಿಶಿಂಗ್ ಅಂತ. ಎಲ್ಲರೂ ಕೂಡ ತುಂಬಾ ಚೆನ್ನಾಗಿ ವೇರ್ ಮಾಡಿದರು. ಅದಾದಮೇಲೆ ನೆಕ್ಸ್ಟು ಒಬ್ಬೊಬ್ಬರು ಒಂದೊಂದು ಸ್ಯಾರಿಯಲ್ಲಿ, ಅಂದರೆ ಸ್ಯಾರಿ ಡಿಫ್ರೆಂಟ್ ಸ್ಟೈಲಲ್ಲಿ ಸ್ಯಾರಿನ ಡ್ರೇಪ್ ಮಾಡಿಕೊಂಡು ಒಂದು ವೀಡಿಯೋನು ಕೂಡ ಮಾಡ್ಕೊಂಡ್ವಿ. ಅದನ್ನು ಕೂಡ ಹಾಗೆ ಮುಂದೆ ತೋರಿಸ್ತೀನಿ. ಇದಾಗಿತ್ತು ಆ ಒಂದು ಚಿಕ್ಕ ವಿಡಿಯೋ, ಏನು ಅಪ್ಡೇಟ್ಸ್ ಇವಾಗ ನಡೀತಾ ಇದೆ ಅಂದ್ಬಿಟ್ಟು ಒಂದು 3 to 4 days updates ಆಗಿತ್ತು ಈ ವಿಡಿಯೋದಲ್ಲಿ. ಆದಷ್ಟು ಇದನ್ನು ನಾನು ಇನ್ಸ್ಟಾಗ್ರಾಮ್ಗೆ ಅಂತ ತೆಗ್ದಿರೋದು, ಅದನ್ನೇ ಯೂಟ್ಯೂಬ್ಗೆ ಕೂಡ ಎಡಿಟ್ ಮಾಡಿ ಹಾಕ್ತಾಯಿದ್ದೀನಿ. ಸಪ್ರೇಟ್ ಸಪ್ರೇಟಾಗಿ ಎರಡೆರಡು ಥರ ವೀಡಿಯೋ ಮಾಡೋದು ಕೂಡ ಕಷ್ಟ ಆಗುತ್ತೆ, ಹಂಗಾಗಿ ಅಡ್ಜಸ್ಟ್ ಮಾಡ್ಕೊತೀರಾ ಅಂತ ಅಂದ್ಕೊಂಡಿದ್ದೀನಿ. ಹಾಗೆ ವಿಡಿಯೋನ ಕೊನೆವರೆಗೂ ಯಾರೆಲ್ಲ ನೋಡಿದ್ದೀರಾ ಎಲ್ಲರಿಗೂ thank you so much. ಇದೇ ಥರ ಸಪೋರ್ಟ್ ಮಾಡ್ತಾಯಿರಿ ಅಂತ ಕೇಳೋಕ್ಕೆ ಇಷ್ಟಪಡ್ತೀನಿ. ತುಂಬಾ ಖುಷಿ ಆಗುತ್ತೆ ನಿಮ್ಮ ವೀಡಿಯೋಗೋಸ್ಕರ ಕಾಯ್ತಾ ಇದ್ದೀವಿ ಅಂತ ಹೇಳಿದಾಗ. ನನಗೂ ಕೂಡ ರೆಗ್ಯುಲರಾಗಿ ವೀಡಿಯೋಸ್ ಹಾಕಬೇಕು ಅಂತ ಆಸೆ ಇದೆ, ಬಟ್ ಈಗಿರೋ ಬ್ಯುಸಿ ಶೆಡ್ಯೂಲಲ್ಲಿ ಅಷ್ಟು ಕನ್ಸಿಸ್ಟೆನ್ಸಿ ಮೇಂಟೈನ್ ಮಾಡೋದು ಸ್ವಲ್ಪ ಕಷ್ಟ ಆಗ್ತಿದೆ. ಆದಷ್ಟು ಈ ಒಂದು ಮೇ ಮಂತ್ ಎಂಡ್ ಆದರೆ ಅಷ್ಟು ನಾವು ಸ್ವಲ್ಪ ಫ್ರೀ ಆಗ್ತೀವಿ. ಈ ಬ್ಯಾಚ್ ಕೂಡ ಮುಗಿಯುತ್ತೆ, ಹಾಗೆ ವೆಡ್ಡಿಂಗ್ ಸೀಸನ್ ಕೂಡ ಮುಗಿಯುತ್ತೆ. ನೆಕ್ಸ್ಟ್ ಮಂತಲ್ಲಿ ಸ್ವಲ್ಪ ಫ್ರೀ ಆಗ್ತೀನಿ. ಆವಾಗ ಆದಷ್ಟು ಇನ್ನೂ ಒಳ್ಳೊಳ್ಳೆ ವೀಡಿಯೋಸ್ನ ಮಾಡೋದಕ್ಕೆ ಟ್ರೈ ಮಾಡ್ತೀನಿ, ಯೂಟ್ಯೂಬ್ಗೆ ಅಂತಲೇ ಟೈಮ್ ಕೊಟ್ಟು ಅಷ್ಟೇ. ಈ ಒಂದು ವಿಡಿಯೋ ನಿಮ್ಗೆ ಏನು ಅನಿಸ್ತು ಅಂತ ಕಮೆಂಟಲ್ಲಿ ತಿಳಿಸಿ. ನಾನು ಕೂಡ ಕಾಯ್ತಾ ಇರ್ತೀನಿ ನಿಮ್ಮ ಕಮೆಂಟ್ಗೋಸ್ಕರ. ವಿಡಿಯೋ ಇಷ್ಟ ಆಗಿದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸು ಮತ್ತು ಫ್ಯಾಮಿಲಿಗೆ ವಿಡಿಯೋನ ಶೇರ್ ಮಾಡಿ. ಹಾಗೆ ನೆಕ್ಸ್ಟ್ ಬ್ಯಾಚ್ ಯಾವಾಗ ಸ್ಟಾರ್ಟ್ ಆಗುತ್ತೆ ಅಂತ ಕೂಡ ಕೇಳ್ತಾಯಿದ್ರು. ನೆಕ್ಸ್ಟ್ ಬ್ಯಾಚ್ ಬಂದು ನೆಕ್ಸ್ಟ್ ಮಂತಲ್ಲಿ ಸೆಕೆಂಡ್ ವೀಕಲ್ಲಿ ಸ್ಟಾರ್ಟ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ತುಂಬ ಎನ್ಕ್ವೈರಿಗಳು ಬರ್ತಾ ಇದೆ. ಡೇಟ್ ಇನ್ನೂ ಎಕ್ಸಾಕ್ಟಾಗಿ ಕನ್ಫರ್ಮ್ ಮಾಡಿಲ್ಲ. ಈ ಒಂದು ಬ್ಯಾಚ್ ಕಂಪ್ಲೀಟ್ ಆದಮೇಲೆ ನಾನು ನೆಕ್ಸ್ಟ್ ಬ್ಯಾಚ್ದು ಡೇಟ್ನ ಅನೌನ್ಸ್ ಮಾಡ್ತೀನಿ. ಆವಾಗ ಬೇಕಾದರೆ ಬುಕ್ಕಿಂಗ್ನ ಮಾಡ್ಕೊಬೋದು. ಈಗ ಆಲ್ರೆಡಿ ಅಡ್ಮಿಷನ್ಸ್ ನಡೀತಾ ಇದೆ. ಯಾರಿಗಾದರೂ ಇಂಟ್ರೆಸ್ಟ್ ಇದ್ದರೆ ಸ್ಕ್ರೀನ್ ಮೇಲೆ ನನ್ನ ನಂಬರು ಮತ್ತು ಇನ್ಸ್ಟಾಗ್ರಾಮ್ ಐಡಿನ ಮೆನ್ಷನ್ ಮಾಡಿರ್ತೀನಿ, ನೀವು ಅಲ್ಲಿ ಹೋಗಿ ಕಾಂಟ್ಯಾಕ್ಟ್ ಮಾಡಬಹುದು. ಫೈನಲಾಗಿ ಇವತ್ತು ಸಕ್ಸಸ್ಫುಲ್ಲಾಗಿ ವಿಡಿಯೋ ಕಂಪ್ಲೀಟ್ ಆಯಿತು. ಯಾಕಂದರೆ ಸ್ಯಾರಿ ಕ್ಲಾಸ್ನ ಇವತ್ತು ಫೈನಲಾಗಿ ಮುಗಿಸ್ಬೇಕಂತ ಅಂದ್ಕೊಂಡಿದ್ವಿ, ಹಂಗಾಗಿ ಅದು ಮುಗೀತು ಅಂತಲೇ ಹೇಳ್ಬೋದು ಕ್ಲೀನಾಗಿ. ಏನನ್ನಿಸ್ತು ಅಂತ ಕಮೆಂಟಲ್ಲಿ ತಿಳಿಸಿ. ಹಾಗೆ ಯಾವ ಲುಕ್ಕು ಸ್ಯಾರಿಯದ್ದು ನಿಮಗೆ ಇಷ್ಟ ಆಯಿತು ಅಂತ ಕೂಡ ಕಮೆಂಟಲ್ಲಿ ತಿಳಿಸಿ. ವಿಡಿಯೋನ ಕೊನೆವರೆಗೂ ನೋಡಿದ್ದಕ್ಕೆ ಎಲ್ಲರಿಗೂ thank you so much. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಪ್ಲೀಸ್ ಒಂದು ಲೈಕ್ ಮಾಡೋದನ್ನು ಮರಿಬೇಡಿ. ನಾನು ಮತ್ತೊಂದು ಒಳ್ಳೆ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.